Welcome to Red Revision. ಇವತ್ತ ನಮ್ ಜೊತೆ Social Studies ಸರ್ ಅದಾರಿ, ಸಂಜೀವ್ ಕುಂದಗೋಳ್ ಅವರು from Nehru High School, Hebballi. First of all, welcome to the show, sir.
Thank you madam, thank you very much.
So ಈ ಒಂದು Social Studies ಅಂತ ಅಂದ್ಕೊಳ್ಳೇನ ಫಸ್ಟ್ ಮಕ್ಕಳಿಗೆ ಒಂದ್ ಸ್ವಲ್ಪ ಹೆದರಿಕೆ ಆಗ್ತದ. ಯಾಕಂತಂದ್ರೆ ಇದ್ರೊಳಗೆ ಮೂರ್ ಪಾರ್ಟ್ ಬರ್ತಾವ.
ಆರು.
ಆರ?
ಆರು ಇದೆ.
ನಾವಿದ್ದಾಗ ಮೂರ್ ಇದ್ದು ರೀ. ಸೊ ಯಾವ ಆರ್ ಪಾರ್ಟ್ ಸರ್ ಇದ್ರೊಳಗೆ ಈಗ?
ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳ, ವ್ಯವಹಾರ ಅಧ್ಯಯನ ಮತ್ತು ಅರ್ಥಶಾಸ್ತ್ರ.
ಇಷ್ಟೆಲ್ಲ ಆಡ್ ಮಾಡ್ಬಿಟ್ಟಾರೆ ಈಗ social studies.
ಹಾಂ.
So I think social studies must be one of the most difficult subjects ಅಲ್ಲ ಸದ್ಯಕ್ಕೆ?
ಇಲ್ಲ ಮೇಡಮ್, ತಮ್ಮ ಜೀವನಕ್ಕೆ ಭಾಳ ಹತ್ತಿರ ಇರೋದ್ರಿಂದ ಅದರಷ್ಟು ಭಾಳ ಸುಲಭವಾದ ವಿಷಯ ಅಂತ ನಾನು ಹೇಳ್ತೇನೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ Like, ಫಾಲೋ ಮತ್ತು Subscribe ಮಾಡಿ RedFM Kannada.
ಸೊ ಈಗ ಈ ಆರು ಬೇರೆ ಬೇರೆ ಪಾರ್ಟ್ಸ್ ಇರ್ತಾವ. ಸೊ ಈಗ ಎಕ್ಸಾಮ್ ಪೇಪರ್ ಬಂದಾಗ ಎಲ್ಲಕ್ಕಿಂತ ಜಾಸ್ತಿ ಮಾರ್ಕ್ಸ್ದು ಯಾವ ಒಂದು ಇದು ಬರ್ತದೆ ಸರ್? ಹಿಸ್ಟ್ರಿನೋ ಅಥವಾ ಅರ್ಥಶಾಸ್ತ್ರನೋ, ಎದಕ್ಕೆ ಇರ್ತದೆ?
ಇತಿಹಾಸ ವಿಭಾಗದಲ್ಲಿ ಅತಿ ಹೆಚ್ಚು ಅಂದರೆ ಇಪ್ಪತ್ತೈದು ಅಂಕಗಳ ಪ್ರಶ್ನೆಗಳ ಖಂಡಿತವಾಗ್ಲೂ ಇದ್ದೇ ಇರ್ತವೆ ಮೇಡಮ್.
ಓಕೆ.
ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ.
ಹ್ಮ್.
ಅದನ್ನು ಹೊರತುಪಡಿಸಿದ್ರೆ ಪ ಭೂಗೋಳಶಾಸ್ತ್ರಕ್ಕೆ ಇಪ್ಪತ್ತೆರಡು ಅಂಕಗಳು. ಅಂದರೆ ಇವು ಎರಡೇ ವಿಭಾಗದಿಂದ ಅರ್ಧಕ್ಕಿಂತ ಹೆಚ್ಚು ಮಾರ್ಕ್ಸ್ಗಳು ಕವರ್ ಆಗ್ತವೆ.
ಮಾರ್ಕ್ಸ್ ಇರ್ತಾವ. ಹಾಂ.
ಸೊ ಮಕ್ಕಳು ಜಸ್ಟ್ ನಾನು ಪಾಸ್ ಆಗಬೇಕು ಸಾಕು ಅನ್ನುವಂಥವ್ರು ಇದ್ದರೆ ಇತಿಹಾಸ ಮತ್ತು ಪೌರನೀತಿಯ, ಇತಿಹಾಸದ ಒಂಬತ್ತು, ಪೌರ್ಣಿ ಭೂಗೋಳದ ಹತ್ತು ಅಧ್ಯಾಯಗಳನ್ನು ತಾವು ಓದ್ಕೊಂಡ್ರೆ ನಲವತ್ತೇಳು ಅಂಕಗಳು ನೂರಕ್ಕೆ ನೂರು ಬರ್ತವೆ. ಅದರಲ್ಲಿ ಐದು ಅಂಕದ ಒಂದು ಮ್ಯಾಪ್ ಕ್ವಶನ್ ಇರುತ್ತೆ. ಭಾಳ ಈಸಿಯಾಗಿ ಮಕ್ಕಳಿಗೆ ಈ ಬಾರಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವುದಾದ್ರೂ ಎಂಟು ನಕಾಶೆ ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ಐದನ್ನು ಮಾತ್ರ ತಾವು ಗುರುತಿಸಿದರೆ ಸಾಕು. ನಮ್ಮ ಭೂಗೋಳದಲ್ಲಿ ಒಟ್ಟು ಮ್ಯಾಪ್ಗೆ ಬರುವಂಥ ಒಂದು ಇಪ್ಪತ್ತು ಕ್ವಶನ್ಗಳಿದವು.
ಹ್ಮ್ ಹ್ಮ್ ಓಕೆ,
ಇಪ್ಪತ್ತು ಪ್ರಾಕ್ಟೀಸ್ ಮಾಡಿದರೆ ಐದು ಮಾರ್ಕ್ಸ್ ಖಂಡಿತವಾಗ್ಲೂ ಅವ್ರಿಗೆ ಮಕ್ಕಳಿಗೆ ಸಿಗ್ತಾವೆ.
ಖಂಡಿತ ಬರ್ತದೆ. ಸೊ ನೀವು ಆಗಲೇ ಹೇಳಿದ್ರಿ ಈ ಸಲ ಮ್ಯಾಪ್ ಬಿಡಿಸೋಂಗಿಲ್ಲ ಅಂತ ಹೇಳಿ.
ಹೌದು ಮೇಡಮ್, ಈ ವರ್ಷ ಬೋರ್ಡ್ನವರು ಬದಲಾವಣೆ ಮಾಡಿದ್ದಾರೆ. ಮ್ಯಾಪಲ್ಲಿ ಆನ್ಸರ್ ಪೇಪರಲ್ಲಿ ಅವರೇ ಪ್ರಿಂಟ್ ಮಾಡಿ ಕೊಡೋದ್ರಿಂದ ಜಸ್ಟ್ ಮಕ್ಕಳು ಅವ ಆ ಒಂದು ಆನ್ಸರಲ್ಲಿ ಆನ್ಸರ್ ಪೇಪರ್ ಕೊಟ್ಟಿರುವಂಥ ಮ್ಯಾಪಲ್ಲಿ ಐದು ಯಾವುದಾದ್ರೂ ಐದು, ಎಂಟರಲ್ಲಿ ಯಾವುದಾದ್ರು ಐದು ಗುರುತಿಸಿದ್ರು ಕೂಡ ಸಾಕು.
ಹ್ಮ್.
ಅಥವಾ ಎಂಟು ಗುರುತಿಸಿದ್ರು ಒಳ್ಳೆಯದು. ಯಾಕಂದರೆ ಯಾವುದಾದ್ರು ಒಂದು ತಪ್ಪಾದರೂ ಕೂಡ ಇನ್ ಸ್ಟಿಲ್ ಐದಕ್ಕೈದು ತೊಗೊಳ್ಳಿಕ್ಕೆ ಅವಕಾಶ ಇರುತ್ತೆ.
ಒಳ್ಳೇದು. ತಪ್ಪಾದ್ರೂ ಸ್ಟಿಲ್ ಮಾರ್ಕ್ಸ್ ಅನ್ನ ಇದನ್ನ ಮಾಡ್ಕೋಬಹುದು ಅಂತ. ಅಮೇಸಿಂಗ್. ನಾವಿದ್ದಾಗೆಲ್ಲ ನಾವು ಮ್ಯಾಪ್ ಬಿಡಿಸ್ಬೇಕಾಗ್ತಿತ್ತು. It used to be very difficult. Also history ಅಂತ ಅಂದ್ಮೇಲೆ ಸರ್, ಇದು ಡೇಟ್ಸ್ ಬರ್ತಾವ, ಇಸ್ವಿಗಳು ಬರ್ತಾವ. ಸೊ ಈಗ ಅದು ಸಹಿತ ಇಲ್ಲ ಅಂತ ಹೇಳಿದ್ರಿ ನೀವು.
ಇಲ್ಲ ಮೇಡಮ್, ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದೇ ಡೇಟ್ಸ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಗಳನ್ನು ಕೇಳೋದಿಲ್ಲ. ಬಟ್ ಲಾಂಗ್ ಲೆಂದಿ ಆನ್ಸರ್ ಬರಬೇಕಾದ್ರೆ, ಉದಾಹರಣೆಗೆ ಹದಿನೇಳುನೂರ ಅರವತ್ನಾಲ್ಕರ ಒಂದು ಬಕ್ಸಾರ್ ಕದನ ಬರಿಬೇಕಾದ್ರೆ ಇಸ್ವಿಯನ್ನು ಮೆನ್ಷನ್ ಮಾಡಿದರೆ ಒಂದಿಷ್ಟು ಇನ್ನೂ ಇಂಪ್ರೆಸ್ ಆಗುತ್ತೆ ಮಾರ್ಕ್ಸ್.
ಹ್ಮ್. ಎಕ್ಸ್ಟ್ರಾ ಮಾರ್ಕ್ಸ್ ಸಿಗಬಹುದು ಅಂತ.
ಮತ್ತು ಮುಂದೆ ಜನರಲ್ ನಾಲೆಜಿಗೆ ಎಲ್ಲಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕಾದ್ರೆ help ಆಗುತ್ತೆ.
Obviously, ಆಬ್ವಿಯಸ್ಲಿ.
ಪೂರ್ತಿ ಬಿಡಂತ ನಾನು ಹೇಳಲ್ಲ, ಅದನ್ನು ನಾಲೆಜ್ ಪರ್ಪಸ್ಸಿಗೆ ಆದರೂ ಸ್ವಲ್ಪ ನೆನ್ಪಿಟ್ಕೊಳ್ಳೋದು ಒಳ್ಳೆಯದು.
ಓಕೆ, ಸೊ ಯಾಕೆ ಸರ್ ನಿಮಗೆ ಯಾಕೆ ಅನಿಸ್ತು ಇದು ಡೇಟ್ಸ್ ಅನ್ನ ತೆಗೆಯೋ ಮೇನ್ ರೀಸನ್ ಏನಾಗಿರಬಹುದು ಅಂದ್ರೆ ನನ್ನ ಉತ್ಸುಕತೆ ಇದೊಂದು.
ಅದು ಡೇಟ್ಸ್ಗೆ ಭಾಳ ಅಂದ್ರೆ ಹೆಚ್ಚಂದ್ರೆ ಒಂದು ಅಥವಾ ಎರಡು ಮೂರು ಅಂಕದ ಪ್ರಶ್ನೆಗಳು ಬರ್ತಿತ್ತು ಮೇಡಮ್.
ಹ್ಮ್
ಅದನ್ನೇ ಮಕ್ಕಳು ದೊಡ್ಡ ಹೊರೆ ಅಂತೇಳಿ ಕನ್ಸಿಡರ್ ಮಾಡ್ತಾಯಿದ್ರು.
ಹ್ಮ್.
ಅದಕ್ಕೆ ಬೋರ್ಡ್ನವರು ವಿಚಾರ ಮಾಡಿ ಆ ಥರ ಬದಲಾವಣೆ ಮಾಡಿದ್ದಾರೆ.
ಬದಲಾವಣೆ.
ಸೊ ಈಗ ಒಂದು ಪೇಪರನ್ನು ಬಿಡಿಸ್ಬೇಕಾದ್ರೆ ಸ್ಟೂಡೆಂಟ್ಸಿಗೆ ಇರ್ತದಲ್ಲ ದಟ್ ಐದು ಮಾರ್ಕ್ಸ್ ಕ್ವೆಶನ್ ಕೇಳ್ಬಿಟ್ಟಾರಪ್ಪ, ಇದಕ್ಕೆ ನಾವು ಉತ್ತರ ಹೆಂಗ್ ಬರಿಬೇಕು ಅಂತ. ಸೊ ಎಷ್ಟು ಉತ್ತರ ಕೆಲವೊಂದ್ಸಲ ಯಾಕಂದ್ರೆ ಹಿಸ್ಟ್ರಿ ಅದು ಬರಿಬೇಕಾದ್ರೆ ನಾನು ನೋಟಿಸ್ ಮಾಡಿದ ಅಥವಾ ಎಕನಾಮಿಕ್ಸ್ ಆಗಿರ್ಬೋದು, ಇದನ್ನ ಬರಿಬೇಕಾದ್ರೆ ಮಕ್ಳು ಏನ್ ಮಾಡ್ಬಿಡ್ತಾರೆ, ಹಂಗ ಬರ್ಕೋತ ಹೋಗ್ಬಿಡ್ತಾರೆ ಉದ್ದಕ್ಕೆ.
ಹ್ಞೂ
ಎಷ್ಟು ಉದ್ದ ಆಗ್ತದೆ ಅಷ್ಟು ಚಲೋ ಆನ್ಸರ್, ನಂಗೆ ಜಾಸ್ತಿ ಮಾರ್ಕ್ಸ್ ಬರ್ತಾವ ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರ ಮೈಂಡ್ನಾಗ.
ಇಲ್ಲ ಮೇಡಮ್, ಇಲ್ಲ. ಪ್ರಬಂಧ ಮಾದರಿ ಉತ್ತರಗಳನ್ನು ಸಮಾಜ ವಿಜ್ಞಾನದಲ್ಲಿ ಬರೆಯುವ ಹಾಗಿಲ್ಲ.
ಹ್ಮ್ ಹ್ಮ್
ನಾಲ್ಕು ಅಂಕದ ಪ್ರಶ್ನೆ, ಗರಿಷ್ಠ ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಅಂತ ನಾಲ್ಕು ಪ್ರಶ್ನೆಗಳಿರ್ತವೆ. ಅವುಗಳಿಗೆ ಎಂಟು ಅಂಶಗಳನ್ನು ಬರೆದ್ರೆ ಸಾಕು ಮೇಡಮ್. ಎಂಟು ಪಾಯಿಂಟ್ಸ್ಗಳನ್ನು.
ಎಂಟು ಪಾಯಿಂಟ್ಸ್ ಬರೆದ್ರೆ ಸಾಕು.
ಕೆಲವೊಂದು ಪ್ರಶ್ನೆಗಳು ಹತ್ತು ಪಾಯಿಂಟ್ಸ್ ಇರ್ತವೆ ಬುಕ್ಕಲ್ಲಿ. ಆ ಹತ್ತು ಪಾಯಿಂಟ್ಸ್ ಬರೆದ್ರು ಕೂಡ ಪರವಾಗಿಲ್ಲ, ಯಾವ್ದಾದ್ರು ಒಂದು ಪಾಯಿಂಟ್ಸ್ ತಪ್ಪಾದರೂ ಕೂಡ ಕವರ್ ಆಗುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ಅಂದರೆ ಎಂಟು ಪಾಯಿಂಟ್ಸ್ ಬರೆದ್ರೆ ಸಾಕು ಮೇಡಮ್.
ಹ್ಮ್ ಹ್ಮ್
ಆರಾಮಾಗಿ ಒಂದು ಮೂರು ಎರಡರಿಂದ ಮೂರು ನಿಮಿಷದಲ್ಲಿ ಆನ್ಸರ್ನ ಸಾಲ್ವ್ ಮಾಡ್ಬೋದು.
ಬರಿಬೋದು. ಈ ಕೆಲವೊಂದು ಮಕ್ಕಳೆಲ್ಲ ಸ್ವಲ್ಪ ಭಾಳ ಹಿಂಗ್ ಶಾಣೆ ಇರ್ತಾರೆ. ಅವ್ರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಬರ್ದಿದ್ದೇ ಸೆಂಟೆನ್ಸ್ ಅನ್ನ ಒಂದ್ ಎರಡ್ ಮೂರ್ ಸೆಂಟೆನ್ಸ್ ಬರ್ದು ಮತ್ತೆ ಅದನ್ನೇ ರಿಪೀಟ್ ಬರ್ದಿರ್ತಾರೆ. ಸೊ ಈ ರೀತಿ ಮಾಡೋರಿಗೆ ಏನೊಂದು ಮೆಸೇಜ್ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲ ಇಲ್ಲ ಮೇಡಮ್, ಪ್ರತಿಯೊಂದು ಪಾಯಿಂಟ್ಸ್ಗಳನ್ನು ಓದಿನೇ ಮೌಲ್ಯಮಾಪನ ಮಾಡ್ತಾ ಇರೋದ್ರಿಂದ ಮತ್ತು ಒಂದು ಮೌಲ್ಯಮಾಪನ ಮಾಡಿದ ಪತ್ರಿಕೆಯನ್ನು ಮತ್ತೊಬ್ಬರು ಆರು ಆರು ಜನ ಶಿಕ್ಷಕರ ಉತ್ತರ ಪತ್ರಿಕೆಯನ್ನು ಮರು ಮೌಲ್ಯಮಾಪನ ಮಾಡಲಿಕ್ಕೆ ಮತ್ತೊಬ್ಬರು ಸೀನಿಯರ್ ಟೀಚರ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕಣ್ತಪ್ಪಿನಿಂದ ಒಬ್ಬರು ಪಾಸ್ ಮಾಡಿದ್ರು ಕೂಡ ಇನ್ನೊಬ್ಬರು ಅದನ್ನು ಪರಿಶೀಲನೆ ಮಾಡೋದ್ರಿಂದ ಪದೇ ಪದೇ ಅದೇ ಬರೆದಿರೋ ಪಾಯಿಂಟ್ಸನ್ನು ಬರೀದೇ ಇರೋದು ಒಳ್ಳೆಯದು.
ಒಳ್ಳೇದು.
ನೆ ಮತ್ತು ಅದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಬೇರೆ ಉತ್ತರ ತಿದ್ದಬೇಕಾದ್ರೆ.
ಹ್ಮ್ ಸೊ ಆಲ್ಸೋ ಸರ್, ಈಗ ಕಳೆದ ವರ್ಷಗಳ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ರೆ ಈ ಚಾಪ್ಟರ್ ಇಂದ ಪ್ರಶ್ನೆ ಬಂದೇ ಬರ್ತಾವ ಅನ್ನುವಂತ ಚಾಪ್ಟರ್ಸ್ ಯಾವ ಸರ್?
ಸೋಷಿಯಲ್ ಸೈನ್ಸಲ್ಲಿ ಪ್ರಿಡಿಕ್ಷನ್ ಮಾಡಲಿಕ್ಕೆ ಭಾಳ ಒಳ್ಳೆಯ ಅವಕಾಶಗಳಿದೆ ಮೇಡಮ್.
ಹ್ಮ್ ಹ್ಮ್
ಇತಿಹಾಸದ ಮೂರು ಮತ್ತು ನಾಲ್ಕನೇ ಅಧ್ಯಾಯ ಮತ್ತು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಹದಿನೆಂಟುನೂರ ಐವತ್ತೇಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಈ ಮೂರು ಅಧ್ಯಾಯಗಳಿಂದ ಕೇಳಿರುವಂಥ ಪ್ರಶ್ನೆಗಳನ್ನು ಪದೇ ಪದೇ ಕೇಳಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಉದಾಹರಣೆಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳೇನು, ಚಿಕ್ಕದೇವರಾಜ ಒಡೆಯರ ಸಾಧನೆಗಳೇನು ಮತ್ತು ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳೇನು, ಭಾರತದಲ್ಲಿ ಬ್ರಿಟಿಷ್ ಭೂ ಕಂದಾಯ ವ್ಯವಸ್ಥೆ ಬದಲಾವಣೆ ಯಾವ ರೀತಿ ಬದಲಾವಣೆ ಜಾರಿಗೆ ತೊಗೊಂಬಂದರು, ಶಿಕ್ಷಣ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ ರೀತಿ ಬದಲಾವಣೆ ತೊಗೊಂಬಂದರು, ಹದಿನೆಂಟುನೂರ ಐವತ್ತೇಳರ ದಂಗೆ ಕಾರಣಗಳು, ಹದಿನೆಂಟುನೂರ ಐವತ್ತೇಳರ ದಂಗೆ ಪರಿಣಾಮಗಳು ಮತ್ತು ಹದಿನೆಂಟುನೂರ ಐವತ್ತೇಳರ ದಂಗೆ ಏಕೆ ವಿಫಲವಾಯಿತು, ಈ ಇಷ್ಟು ಪ್ರಶ್ನೆಗಳನ್ನು ನೀವು ರೂಢಿ ಮಾಡಿಕೊಂಡ್ರೆ ಅದರಲ್ಲಿ ಡೆಫಿನೆಟ್ಲಿ ನಾಲ್ಕು ಐದು ಪ್ರಶ್ನೆಗಳು ರಿಪೀಟ್ ಆಗೇ ಆಗ್ತವೆ ಮೇಡಮ್.
ಹ್ಮ್ ಓಕೆ, ರಿಪೀಟ್ ಆಗ್ತಾವ.
ಹಾಗೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ನಾಲ್ಕೈದು ಜನ ಸಮಾಜ ಸುಧಾರಕರು ಬರ್ತಾರೆ. ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ್, ಅನಿ ಬೆಸೆಂಟ್ ಅವರು, ಪೆರಿಯಾರ್ ಅವರು. ನೀವು ಯಾರದೇ ಪ್ರಶ್ನೆ ಕೇಳಿದ್ರು ಕೂಡ ಮಕ್ಕಳು ಗೊಂದಲಕ್ಕಾಗದೆ ಎಲ್ಲರಿಗೂ ಕೂಡ ಹೆಚ್ಚು ಕಡಿಮೆ ಅವೇ ಉತ್ತರಗಳು ಬರ್ತವೆ ಮೇಡಮ್.
ಹ್ಮ್ ಹ್ಮ್
ಉದಾಹರಣೆಗೆ ಸತಿ ಪದ್ಧತಿಯನ್ನು ಅಬಾಲಿಷ್ ಮಾಡಿದರು, ಆಮೇಲೆ ಬಾಲ್ಯ ವಿವಾಹವನ್ನು ರದ್ದುಗೊಳಿಸ್ಲಿಕ್ಕೆ ಹೋರಾಟ ಮಾಡಿದರು ಮತ್ತು ವಿಧವಾ ಮರು ವಿವಾಹಕ್ಕೆ ಪ್ರಯತ್ನ ಮಾಡಿದರು, ಜಾತಿ ಪದ್ಧತಿಯ ಸಂಪೂರ್ಣ ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರು.
ಹ್ಮ್
ಈ ಎಲ್ಲ ಸಮಾಜ ಸುಧಾರಕರು ಇವುಗಳನ್ನು ಫೋಕಸ್ ಮಾಡಿದ್ರಿಂದ ಯಾರದೇ ಯಾವುದೇ ವ್ಯಕ್ತಿ ಬಗ್ಗೆ ಪ್ರಶ್ನೆ ಬಂದರೂ ಕೂಡ ಇವುಗಳನ್ನು ಬರೆದ್ರೆ ನೆನಪಿಟ್ಕೊಳ್ಳೋದು ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ.
ಹ್ಮ್ ಈ ಪಾಯಿಂಟರ್ಸ್ ಅನ್ನ ನೆನಪಿಟ್ಕೊಳ್ಳೋದು is important.
ಅದೇ ರೀತಿ ಭೂ ನೈಸರ್ಗಿಕ ವಿನಾಶಕಾರಕಗಳು, ನ್ಯಾಚುರಲ್ ಡಿಸಾಸ್ಟರ್ ಅಂತ ಬರ್ತವೆ. ಅಲ್ಲಿ ಕೂಡ ಅದಕ್ಕೆ ಕಾರಣಗಳೇನು ಅಂತ ಕೇಳಿದಾಗ ಹೆಚ್ಚು ಕಡಿಮೆ ಎಲ್ಲ ಪ್ರಶ್ನೆಗಳು ಒಂದೇ ಉತ್ತರ ಇದೆ.
ಹ್ಮ್.
ಗಣಿಗಾರಿಕೆ, ನಾವು ಮೈನಿಂಗ್ ಮಾಡ್ತಾ ಇದ್ವಿ, ಅದು ಕೂಡ ಭೂಕಂಪ ಆಗ್ಲಿಕ್ಕೆ ಕಾರಣ ಆಗುತ್ತೆ.
ಹ್ಮ್. ಹ್ಮ್.
ಹೀಗೆ ಬೇರೆ ಬೇರೆ ಪಾಯಿಂಟ್ಸ್ಗಳು ಅವು ಮಕ್ಕಳಿಗೆ ಅವೊಂದು ಎಂಟು ಪಾಯಿಂಟ್ಸ್ ಇದಾವೆ, ಅವುಗಳನ್ನು ರೂಢಿ ಮಾಡಿಕೊಂಡ್ರೆ ಅವೇ ಉತ್ತರಗಳು ಎಲ್ಲ ಒಂದು ನ್ಯಾಚುರಲ್ ಡಿಸಾಸ್ಟ್ರು ಅಥವಾ ಏನು ನೈಸರ್ಗಿಕ ವಿನಾಶಕಾರಕಗಳು, ಕಡಲ ಕೊರೆತ, ಭೂಕಂಪ, ಸುನಾಮಿ, ಪ್ರವಾಹ, ಬರಗಾಲ, ಇವೆಲ್ಲವಕ್ಕೂ ಕೂಡ ಅವೇ ಹೆಚ್ಚು ಕಡಿಮೆ ಉತ್ತರ ಸರಿ ಆಗ್ತವೆ.
ಹ್ಮ್. ಹ್ಮ್. ಉತ್ತರ ಸರಿ ಆಗ್ತದೆ. ಸೊ ಆಲ್ಸೋ ಈಗ ಪಾಸಿಂಗ್ ಮಾರ್ಕ್ಸ್ ಅಷ್ಟೇ ನಾನು ತಗೊಂಡ್ರೆ ಸಾಕು ಅನ್ನೋರಿಗೆ ಯಾವ್ಯಾವ ಕ್ವೆಶನ್ಸ್ ಅನ್ನು ಇವ್ರು ಅಟೆಂಪ್ಟ್ ಮಾಡ್ಬೋದು?
ಈ ಒಂದು ಸಮಾಜಶಾಸ್ತ್ರದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳವು.
ಹ್ಮ್.
ಕಳೆದ ಐದು ವರ್ಷದಲ್ಲಿ ಹನ್ನೊಂದು ಬಾರಿ ಆ ಪ್ರಶ್ನೆ ಪದೇ ಪದೇ ಕೇಳಿದ್ದಾರೆ.
ಓಕೆ.
ಹನ್ನೊಂದು ಬಾರಿ ಕೇಳಿ ಇನ್ನೊಂದು ಬಾರಿ ಕೇಳುವ ಅವಕಾಶ ಈ ಬಾರಿ ಇದೆ. ಹನ್ನೆರಡನೇ ಬಾರಿ ಕೂಡ ಕೇಳುವ ನೂರಕ್ಕೆ ನೂರು ಗ್ಯಾರಂಟಿ ಕ್ವಶನ್ ಅಂತ ನಾವು ಹೇಳ್ತೇವೆ ಅದನ್ನು.
ಹ್ಮ್. ಹ್ಮ್.
ಅದರಲ್ಲಿ ಮೂರು ಅಂಕಕ್ಕೆ ಆ ಪ್ರಶ್ನೆ ಬರುತ್ತೆ, ಮೂರು ಅಂಕ ಗ್ಯಾರಂಟಿ ಅದು ನಾವು ಕವರ್ ಮಾಡ್ಬೋದು.
ಆ ಒಂದು ಪ್ರಶ್ನೆ.
ಹಾಗೆ ಕೈಗಾರಿಕೆಗಳು ಪಾಠದಲ್ಲಿ ಕೈಗಾರಿಕೆ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು, ಫ್ಯಾಕ್ಟರಿ ಇನ್ಫ್ಲೂಯೆನ್ಸ್ ಆನ್ ಒಂದು ಇಂಡಸ್ಟ್ರಿನ ಸೆಟಪ್ ಮಾಡಲಿಕ್ಕೆ ಯಾವ ಫ್ಯಾಕ್ಟರ್ಸ್ ಇನ್ಫ್ಲೂಯೆನ್ಸ್ ಆಗ್ತವೆ.
ಹ್ಮ್. ಇಂಡಸ್ಟ್ರಿ. ಹ್ಮ್.
ಮತ್ತು ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಂತ ಒಂದು ಲೆಸನ್ ಇದೆ ಮೇಡಮ್.
ಓಕೆ.
ಆ ಬ್ಯಾಂಕ್ ಟ್ರಾನ್ಸಾಕ್ಷನಲ್ಲಿ ಒಂದು ಎರಡು ಮೂರು ಪ್ರಶ್ನೆಗಳು, ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು, ಬ್ಯಾಂಕ್ ಸಲ್ಲಿಸುವ ಸೇವೆಗಳು, ಇವೆರಡು ಪ್ರಶ್ನೆಗಳು ಕೂಡ ಹೆಚ್ಚು ಕಡಿಮೆ ಒಂದೇ ಉತ್ತರ ಇರೋದ್ರಿಂದ ಬ್ಯಾಂಕು ಮತ್ತು ಉದ್ಯಮಿಯ ಕಾರ್ಯಗಳವು ಮತ್ತು ಉದ್ಯಮಿಯ ಸಲ್ಲಿಸುವ ಒಂದು ಸಮಾಜಕ್ಕೆ ಸಲ್ಲಿಸುವ ಸೇವೆಗಳವು, ಹೀಗೆ ಈ ಪ್ರಶ್ನೆಗಳನ್ನು ನೀವು ಹೆಚ್ಚು ಮನನ ಮಾಡಿಕೊಂಡ್ರೆ ಗ್ಯಾರಂಟಿ ಆ ಒಂದು ಪ್ರಶ್ನೆಗಳು ಪದೇ ಪದೇ ರಿಪೀಟ್ ಆಗಿದವು ಆಗ್ತವೆ.
ಹ್ಮ್. ಹ್ಮ್. ಆಮೇಲೆ ಮ್ಯಾಪ್ ಒಂದು ನೆನಪಿಟ್ಕೊಂಡ್ಬಿಟ್ರೆ ಬೆಸ್ಟ್.
ಮ್ಯಾಪ್ ಒಂದು ನೆನ್ಪಿಟ್ಕೊಂಡ್ರೆ ಸಾಕು. ಹತ್ತು ಇಪ್ಪತ್ತು ಮ್ಯಾಪ್ನ ಇಪ್ಪತ್ತು ಕ್ವಶನ್ಗಳಿರ್ತವೆ, ಅದರಲ್ಲಿ ಯಾವುದಾದ್ರು ಐದು ಮಾತ್ರ ಗುರುತಿಸ್ಬೋದು, ಇಪ್ಪತ್ತರಲ್ಲಿ ಎಂಟು ಗ್ಯಾರಂಟಿ ಬರ್ತದೆ.
ಹ್ಮ್. Okay, amazing sir. So ಈ ಬಾರಿ ಒಂದು ಎಕ್ಸಾಮನ್ನು ಬರೆಯುವಂತಹ ಮಕ್ಕಳಿಗೆ ಏನು ಒಂದು ಮೆಸೇಜನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಮಕ್ಕಳಿಗೆ ಭಯ ಬೇಡ ಮೇಡಮ್, ವೆಬ್ ಕಾಸ್ಟಿಂಗ್ ಇದೆ, ನಮ್ಗೆ ಯಾರೋ ನೋಡ್ತಾರ ಕ್ಯಾಮ್ರಾದಲ್ಲಿ ಅನ್ನೋ ಭಯ ಏನೂ ಬೇಡ ಮೇಡಮ್.
ಹ್ಮ್.
ನೀವು ಸಂಪೂರ್ಣವಾಗಿ ತಯಾರಾಗಿ ಹೋಗಿ ನೀವು ಪೇಪರ್ನ ಆರಂಭಿಸಿದ್ರೆ ಯಾರು ಬರಲಿ ಯಾರು ಬಿಡಲಿ, ನೀವು ಆರಾಮಾಗಿ ಪಾಯಿಂಟ್ಸ್ ವೈಸ್ ಬರ್ಕೊಂತ ಹೋಗಿ. ಆಮೇಲೆ ಅಥವಾ ಪ್ರಶ್ನೆಗಳಿಗೆ ಯಾವ್ದಾದ್ರು ಒಂದು ಪ್ರಶ್ನೆಗೆ ಮಾತ್ರ ಉತ್ತರಿಸಿ, ಎರಡು ಪ್ರಶ್ನೆಗಳು ಉತ್ತರಿಸಿ ಸಮಯ ಹಾಳು ಮಾಡ್ಕೋಬೇಡ್ರಿ.
ಹ್ಮ್. ಹ್ಮ್.
ಮತ್ತು ಎಲ್ಲ ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡಿರಿ. ಒಂದಾದ್ಮೇಲೆ ಒಂದೇ ಪ್ರಶ್ನೆಯನ್ನು ಬರೆದ್ರೆ ಒಳ್ಳೆಯದು. ಒಂದು ಒಂದನೇ ಕ್ವಶನ್ ಬರೆದ್ಮೇಲೆ ಒಂದನೇ ಸರಿ ಎಂಟನೇ ಕ್ವಶನ್ ಬರೆಯೋದು, ಆಮೇಲೆ ಹತ್ತನೇ ಕ್ವಶನ್ ಬರೆಯೋದು, ಈ ರೀತಿ ಮಾಡೋದ್ರಿಂದ ಮಧ್ಯದ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಬಿಟ್ಟು ಆಮೇಲೆ ಎಕ್ಸಾಮಿಂದ ಹೊರಗೆ ಬಂದಾಗ ಅವು ಅಯ್ಯೋ ನಾನು ಬಿಟ್ಟು ಬಂದೆ ಅನ್ನುವಂಥ ಆತಂಕ ಆಗೋದ್ರಿಂದ ನಿಮ್ಗೆ ಗೊತ್ತಿಲ್ಲ ಅನ್ಕೊಂಡ್ರು ಕೂಡ ಅಲ್ಲಿ ಆ ಸ್ಥಳವನ್ನು ಖಾಲಿ ಬಿಟ್ಟು ನಂತರದಲ್ಲಿ ನೆನಪು ಮಾಡಿಕೊಂಡು ಬರೆಯುವಂಥ ಪ್ರಯತ್ನ ಮಾಡಿದರೆ ಆ ಸ್ಥಳ ಖಾಲಿ ಬಿಟ್ಟಾಗ ಇದು ಯಾಕೆ ಉಳಿತು ಅಂತ ಗೊತ್ತಾಗತ್ತೆ ಕೊನೆ ಕೊನೆಗೆ ಅಲ್ಲಿ ಅದನ್ನು ಬರೆದು ಬರ್ಬೋದು.
ಹ್ಮ್. ಹ್ಮ್. ಕರೆಕ್ಟ್.
ಅದಕ್ಕೆ one by one one by one answer ಬರೆದ್ರೆ ಒಳ್ಳೆಯದು. ಯಾವುದೇ ಭಯ ಬೇಡ. ಪರೀಕ್ಷೆ ಒಂದು ಈ ವರ್ಷ ಭಾಳ ಒಂದು ಸುಲಭವಾದ ಮಕ್ಕಳ ಸ್ನೇಹಿ ಪ್ರಶ್ನೆ ಪತ್ರಿಕೆ ಬರ್ಬೋದು ಅನ್ನುವಂಥ ಒಂದು ಅಂದಾಜಿದೆ.
ಹ್ಮ್.
ಹಾಗಾಗಿ ನೀವು ಯಾವುದೇ ಆತಂಕಕ್ಕೊಳಗಾಗದೆ ಹಿಂದಿರುವ ಈ ಹಿಂದೆ ಕೇಳಿರ್ತಕ್ಕಂಥ ಪರೀಕ್ಷೆಯ ಪ್ರಶ್ನೆಗಳನ್ನೇ ಹೆಚ್ಚು ರೂಢಿ ಮಾಡ್ಕೊರಿ. ಮತ್ತು ಆರು ರೂಢಿ ಪರೀಕ್ಷೆಗಳನ್ನು ಬಹಳ ಪ್ರಮುಖವಾದ ಪ್ರಶ್ನೆಗಳನ್ನೇ ರೂಢಿ ಪರೀಕ್ಷೆಯಲ್ಲಿ ಕೇಳಿದ್ರಿಂದ ಈ ಆರು ರೂಢಿ ಪ್ರಶ್ನೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತೊಂದು ಸರಿ ಬಿಡಿಸಿ ತಯಾರಾಗ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you so much sir, ಬಂದು ನಮ್ಮ ರೆಡ್ ರಿವಿಷನ್ಯಾಗ ನಮ್ಮ ಮಕ್ಕಳ ಜೊತೆ ಮಾತಾಡಿದ್ದಕ್ಕೆ, ಅವರಿಗೆ ಒಂದು ಏನೋ ಇನ್ನೊಂದ್ಸಲ ರಿವಿಷನ್ ಮಾಡಿಸಿದ್ದಕ್ಕೆ thank you so much.
ತುಂಬ ತುಂಬ ಧನ್ಯವಾದಗಳು. ಇಂಥ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ Red F M ninety three point ಫೈವ್ಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
Thank you so much sir. You all stay tuned. ಇನ್ನೊಂದು ಎಪಿಸೋಡ್ ಜೊತೆನೇ ಜಲ್ದಿನ ಬರ್ತೇನೆ ರೀ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು Subscribe ಮಾಡಿ RedFM Kannada.